ಬ್ರೋ, ನಿನಗೋಸ್ಕರ ಮನೆ ನೋಡೋಕೆ ಹೋಗಿದ್ದೆ. ಇದೆ ಟೂ ಬಿ ಎಚ್ ಕೆ. ಫ್ರಂಟಲ್ಲಿ ಕಾರ್ ನಿಲ್ಸೋಕ್ಕಂತೂ ಆಗಲ್ಲ, ಬರೇ ಬೈಕ್ಗಳು ನಿಲ್ಲಿಸ್ಬೋದು. ಮೇಲೆ ಒಬ್ಬರು ಆಂಟಿ ಇದ್ದಾರೆ, ಅವರೇ ಹೇಳಿದ್ರು ಇದನ್ನು ಕಾರ್ ನಿಲ್ಸೋಕೆ ಅವ್ರ ಕಾರ್ನ ಹೊರಗಡೆ ನಿಲ್ಲಿಸ್ತಾರಂತೆ. ಮೋಸ್ಟ್ಲಿ ಇದೇ ಮನೆ ಅಂದ್ಕೊಂಡಿದ್ದೆ. ಅವರು ಕನ್ಫರ್ಮ್ ಮಾಡಿಬಿಟ್ಟು ಕೀ ಕೊಟ್ಟರು. ಇದು ಎಂಟ್ರಿ. ವೆಂಟಿಲೇಷನ್ ನೋಡೋದಾದರೆ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ವೆಂಟಿಲೇಷನ್ ಹೆಂಗೆ ಪ್ರೊವೈಡ್ ಆಗುತ್ತೆ ಅಂತ ನೋಡೋಣ. ಸೈಡಲ್ಲಿ ಯಾವುದು ಬಿಲ್ಡಿಂಗ್ ಕವರ್ ಮಾಡ್ತಿಲ್ಲ. ಸೊ ಕಾಂಪೌಂಡ್ಗೂ ವಾಲ್ಗೂ ಒಂದಷ್ಟು ಗ್ಯಾಪ್ ಇದೆ. ಸೇಮ್ ಅಡುಗೆ ಮನೆ ಮತ್ತು ಇನ್ನೊಂದು ಸೈಡ್ ಆಫ್ the house ಆ ಕಡೆನೂ ನೋಡೋದಾದರೆ ಅಲ್ಲೂ ಕೂಡ ಗ್ಯಾಪ್ ಇದೆ. ಇದು ಮೋಟ್ರು, ಇದೇ ವಾಟರ್ ಮೀಟ್ರು ಶೇರ್ ಮಾಡಬೇಕಾಗಿ ಬರುತ್ತೆ apart from rent. Entry, then ventilation, T V unit, ದೇವರ ಮನೆ. ಈ ದೇವ್ರ ಮನೆ ಜಸ್ಟು ಎಂಟ್ರಾದ ಕೂಡಲೇ ಲೆಫ್ಟಲ್ಲಿರೋದು. ಆಮೇಲೆ ಅಡುಗೆ ಮನೆ. ಅಡುಗೆ ಮನೆ ಮಾಮೂಲಿ ಒಂದಷ್ಟು ಸ್ಟೋರೇಜ್ ಅದೇ, ಎಕ್ಸಾಸ್ಟ್ ಫ್ಯಾನು, ಸಿಂಕು. ಇಲ್ಲಿ ಹೆಂಗೆ ಗ್ಯಾಸ್ ಸಿಲಿಂಡ್ರ್ ಫಿಟ್ ಆಗುತ್ತೋ ಗೊತ್ತಿಲ್ಲ, ಹೊರಗಡೆ ಅಂತ ತರಬೇಕು ಗೊತ್ತಿಲ್ಲ, ಅಷ್ಟೆಲ್ಲ ಡೀಪ್ ಚೆಕ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಇರುತ್ತೆ ಪ್ರಾವಿಷನು.
ನೀವು ಮುಗಿಸಿದ್ಮೇಲೆ.
ಇದು ಯಾವುದೋ ಹಳೇ ಸ್ವಿಚ್ಚಸ್ ಎಲ್ಲ ಕಾಣಿಸ್ತವೆ ಈ ಮನೆ ಒಳಗೆ. ಸಿಂಕು. ಈಗೇನು ತೋರಿಸ್ತಾ ಇದೀನಿ ಇದೆಲ್ಲ ಡೈನಿಂಗ್ ಹಾಲ್ ಕಡೆಯಿಂದ ರೀಟ್ರೇಟ್ ಮಾಡ್ತೀನಿ. ಡೈನಿಂಗ್ ಹಾಲಲ್ಲಿರೋ ಸ್ಟೋರೇಜು. ಸೊ ಎಂಟ್ರಿಯಿಂದ ರೈಟ್ ಸೈಡಲ್ಲಿ ದೇವ್ರ ಮನೆ, ಮೇಲೇನೂ ಒಂದಷ್ಟು ವೆಂಟಿಲೇಷನ್ ಕೊಟ್ಟಿದ್ದಾನೆ. ಈ ಪ್ಯಾಸೇಜಲ್ಲಿ ಫಸ್ಟ್ ಲೆಫ್ಟು ಇಂಡಿಯನ್ ಟಾಯ್ಲೆಟು. ಯಾಕೋ ಗೀಸರ್ ಪೈಪ್ಲೈನ್ಸು ಮತ್ತು ವಾಟರ್ ಪೈಪ್ಲೈನ್ಸ್ ಎಲ್ಲ ಹೊರಗಡೆನೇ ಓಡ್ತಾ ಇದ್ದಾವೆ. ಮೌಲ್ಡೆಡ್ ಮಾಡಿಸಿಲ್ಲ ಮೊದಲು, ಹಳೆ ಬಿಲ್ಡಿಂಗ್ ಅಂತ ಅನಿಸುತ್ತೆ. ಸ್ಟೋರೇಜ್ ಮಾತಾಡೋದಾದರೆ ಎರಡು ಮೂರು ಸ್ಲ್ಯಾಬ್ ಇದ್ದಾವೆ ಅಷ್ಟೇ, ಅಷ್ಟೇ ಸ್ಟೋರೇಜು ಟಾಯ್ಲೆಟಲ್ಲಿ. ಈ ಕಾಮನ್ ಟಾಯ್ಲೆಟ್ ಇದು. ಅದರ ಆಪೋಸಿಟಲ್ಲೇ ಇರೋದು ಒಂದು ಸ್ಟಡಿ ರೂಮು. ಈ ಪ್ಯಾಸೇಜು ಫಸ್ಟ್ ಲೆಫ್ಟು ಟಾಯ್ಲೆಟು, ಅದರ ಆಪೋಸಿಟಲ್ಲಿ ಸ್ಟಡಿ ರೂಮು. ಸ್ಟಡಿ ರೂಮಲ್ಲೂ ಒಂದಷ್ಟು ಬುಕ್ ಶೆಲ್ಫ್ ಎಲ್ಲ ಇದೆ. ಮೇಲ್ಗಡೆ ಅಕ್ಕಿ ಮೂಟೆನೇ ಸ್ಟೋರ್ ಮಾಡುವಷ್ಟು ಸ್ಟೋರೇಜ್ ಇದೆ, ಓಪನ್ ಸ್ಟೋರೇಜು. ವೆಂಟಿಲೇಷನ್ ಕಿಟಕಿ ಚೆನ್ನಾಗಿದೆ, ಹಳೆಯ ಸ್ವಿಚ್ಚಸ್ಸು.
And then next eight feet by eight feet ಅನ್ನಿಸ್ತಾ ಇದೆ, ಬಟ್ ಒಂದು ಸ್ಟೆಪ್ ಹತ್ತಬೇಕು ಮೇಲೆ. ಆಲ್ಮೋಸ್ಟು ಒಂದೂವರೆ ಗೇಣು ಸ್ಟೆಪ್ ಹತ್ತದ್ಮೇಲೆ ಎಲ್ಲ ಸ್ಟೋರೇಜ್ ಏನು ನೀಟಾಗಿದೆ. ಅಷ್ಟೇನು ಇಂಟೀರಿಯರ್ ಮಾಡಿಸಿಲ್ಲ ಅಷ್ಟೆ, ಇಂಟೀರಿಯರ್ ಏನು ಸೂಪರ್ ಆಗಿಲ್ಲ ಇಲ್ಲ. ವೆಂಟಿಲೇಷನ್ಗೂ ಇದೆ ಚೆನ್ನಾಗಿ. ಅದೇ eight feet by eight feet ಅಂತ ತೋರಿಸ್ತಾ ಇದ್ದೀನಿ. ಹೊರಗಡೆ ಬಂದರೆ ಲಾಸ್ಟ್ ರೂಮು ಕಾಮನ್ ಬೆಡ್ರೂಮು, ಅದಕ್ಕೆ ಅಟ್ಯಾಚ್ ಟಾಯ್ಲೆಟು. ಈಗ ಇಲ್ಲಿ ವೆಸ್ಟರ್ನ್ ಇದೆ, ಅಡಿಷ್ನಲ್ ಸ್ಟೋರೇಜು, ಒಂದೆರಡು ಸ್ಲ್ಯಾಬು, ಒಂದು ಶವರು ಕಾಣಿಸ್ತಾ ಇದೆ. ಸ್ಟೋರೇಜು ಮಾಸ್ಟರ್ ಬೆಡ್ರೂಮಲ್ಲಿ. ಸೊ ಒಂದೇ ರೋಲ್ ಎಲ್ಲ ಮುಗಿದೋಗ್ಬಿಡುತ್ತೆ. ಫಸ್ಟು ಇಲ್ಲಿ ನಿಂದು ಇಲ್ಲಿ ನಿಂತ್ಕೊಂಡು ತೋರಿಸ್ತೀನಿ. ಟಿ ವಿ ಯೂನಿಟ್ ಫಸ್ಟು ಇಲ್ಲಿ ಕಿಚನ್ನು ಈ ಕಡೆ ಸೈಡಲ್ಲಿ, and then dining hall, and then right side study room, left side Indian toilet. ಇದು additional bedroom, eight feet by eight feet ಅನ್ನಿಸ್ತಾ ಇದೆ. ಇದೊಂದು ಮಾಸ್ಟರ್ ಬೆಡ್ರೂಮ್ ಇಷ್ಟೇ.